ಅಮ್ಮಿ, ಅಮ್ಮ, ಅಮ್ಮ, ಬಾರಮ್ಮ, ಏನ್ ಮಾಡ್ತಾ ಇದೀಯ?
ಡ್ಯಾಡಿ, ಅಪ್ಪಾಜಿ, ಅಪ್ಪ,
ಬಿಟ್ರಾ ನನ್ನ ಮುದ್ದಿನ ಮಕ್ಕಳೇ? ಪರವಾಗಿಲ್ಲ, ಆಗ್ಲೇ ಕಾಲೇಜ್ ಹೋಗಿ ರೆಡಿ ಆಗ್ಬಿಟ್ಲಾ?
ಅಪ್ಪ, ಅಮ್ಮ ಇಲ್ಲ.
Good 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 good, very good.
ಸರಿ, ಅಮ್ಮ ಏನ್ ಮಾಡ್ತಾ ಇದ್ದಾಳೆ?
ನಿಮ್ಮಮ್ಮ ಗುಮ್ಮ ಬರ್ತಾಳೆ.
ಬೇಗ ಕರಿ.
ಶರಾವತಿ, ಶರಾವತಿ, ಶರಾವತಿ,
ಅಮ್ಮ, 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 ಬಾರಮ್ಮ.
ಮಕ್ಕಳಿಗಿಂತ ನಿಮಗೆ, ನಿಮಗಿಂತ ಮಕ್ಕಳಿಗೆ ಸಿಕ್ಕಾಪಟ್ಟೆ ಅವಸರ. ಸ್ವಲ್ಪ ಆದ್ರೂ ನನ್ನ ಕೆಲಸದಲ್ಲಿ ಯಾರಾದ್ರೂ ಹೆಲ್ಪ್ ಮಾಡ್ತೀರಾ?
ನಾನೇನೆ ನಿನ್ನ ಕೆಲಸದಲ್ಲಿ ಹೆಲ್ಪ್ ಮಾಡಬೇಕು?
ಅಡಿಗೆ ಮನೆಗೆ ಹೋಗಿ ರೊಟ್ಟಿ ಮಾಡಬೇಕು.
ಏನ್ ಮಗನೇ, ನಾನ್ ರೊಟ್ಟಿ ಮಾಡ್ಬೇಕಾ?
ಹೌದು,
ಮಾಡ್ಬೇಕಪ್ಪ.
ಯಾಕೆ?
ರೊಟ್ಟಿ ಮಾಡ್ಬೇಕು. ನಾನು ಒಬ್ಳೆ ಮಾಡ್ಬೇಕಾ? ನನಗೆ ನಾಲ್ಕು ಕೈಗಳದವೇನು?
ಆದಿಶಕ್ತಿಯಂತೆ ನೀನು ನಾಲ್ಕು ಕೈಗಳನ್ನ ಪಡ್ಕೋಬೇಕಾಗಿತ್ತು.
ಆ ಬ್ರಹ್ಮನ ಹಾಗೆ ನಾಗ ತಲೆಯನ್ನು ಪಡ್ಕೋಬೇಕಾಗಿತ್ತು.
ಬೇಡ ಅಂದಿದ್ವಾ?
ಸಾಕು, ಮುಚ್ಚ ಬಾಯ್ನ.
ನನ್ನ ಮಗನಿಗೆ ಬಾಯಿ ಮುಚ್ಚು, ನೀನು ಬಾಯಿ ಮುಚ್ಚೆ, ನನ್ನ ಮಗನಿಗೆ ಯಾಕೆ ಬಾಯಿ ಮುಚ್ಚಂತೀಯ?
ನೋಡಪ್ಪ, ನೀನು ಬಾಯಿ ಮುಚ್ಚು, ನಿಮ್ಮ ಅಪ್ಪ ಬಾಯಿ ಮುಚ್ಚು.
ಹಾ, ನಿಮ್ ತಾತ ಬಾಯಿ ಮುಚ್ಚು.
ಓಯ್ ಮದರ್ ದ್ರೋಹಿ, ನಮ್ಮ ಅಮ್ಮನಿಗೇನು ಬಾಯಿ ಮುಚ್ಚ ಅಂತ ಹೇಳ್ತೀಯ?
ನಿಮ್ಮ
ಹ್ಮ್.
ನೀನ್ ಬಾಯಿ ಮುಚ್ಚು, ನಿಮ್ಮ ಅಪ್ಪ ಬಾಯಿ ಮುಚ್ಚು.
ವಂಶನ ಬಾಯಿ ಮುಚ್ಚಲಿ.
ಹಾ,
ಮಗನೇ,
ಯಾಕೋ ನಮ್ಮ ಅಪೋಸಿಟ್ ಪಾರ್ಟಿ ಐತ್ ಮಮ್ಮಿ.
ಡ್ಯಾಡಿ, ಡ್ಯಾಡಿ,
ಹೌದು.
ಅಪೋಸಿಟ್ ಪಾರ್ಟಿ ಅಂತ ನಾವು.
ಡ್ಯಾಡಿ, ಹಾಗಿದ್ರೆ ಈ ಮನೆಯಲ್ಲಿ ಅವ್ರಿಗೆ ಅವಕಾಶ ಇಲ್ಲ.
ಹಾ,
ಹಾ,
ಇಲ್ವಾ?
ಇಲ್ಲ.
ಆಯ್ತಾಯ್ತು, ನನ್ನ ಮಗ ಹೇಳ್ತಾ ಇದ್ದಾನೆ, ಈ ಮನೇಲಿ ಇರ್ಬೇಡ್ರಿ, ತಾಯಿ ಮಗ ಇಬ್ರು ಸೇರಿ ದನದ ಕೊಟ್ಟಿಗೆಲ್ಲಿರ್ರಿ.
ಮತ್ತೆ ಎಲ್ಲಿರ್ಬೇಕು? ಹಾ,
ನಾವ್ ಅಲ್ಲಿರ್ತೀವಿ, ನೀವು ಬಸ್ ಸ್ಟ್ಯಾಂಡ್ಗೆ ಹೋಗ್ರಿ.
ನಾವು ದನದ ಕೊಟ್ಟಿಗೆಯಲ್ಲಿ ಇರ್ಬೇಕಾ?
ಮಕ್ಕಳೇ ಮಕ್ಕಳೇ, ನಿಮ್ಮಮ್ಮನ ಮೈಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಬಂದಿದ್ದಾಳ್ರು.
ತಗೋ ಅಮ್ಮ, ಕೈ ತಗೋ. ನೀನೇ ಸಮಾಧಾನ ಮಾಡ್ಬೇಕು. ನೀ ಸಮಾಧಾನ ಮಾಡ್ಲಿಲ್ಲ ಅಂದ್ರೆ ಇವತ್ತು ಅಡಿಗೆ ಮನೇನೆ ಬಂದಾಗತ್ತ.
ನಾನು ಸಮಾಧಾನ ಮಾಡ್ತೇನೆ, ನೀವಿಬ್ರು ಸ್ವಲ್ಪ ಕಣ್ಣು ಮುಚ್ಚಿರಿ,
ಕಣ್ಣು ಮುಚ್ಚಬೇಕಾ ಯಾಕೆ?
ಕಣ್ಣು ಮುಚ್ಚಿರಿ. ನಾನು ಹೇಳೋ ತರ ಬಿಡಬಾರ್ದು.
ಆಯ್ತು.
ಅಮ್ಮ ತಾಯಿ ಕೆರೂರು ದುರ್ಗಮ್ಮ,
ಸಿರ್ಸಿ ಮಾರಿಕಾಂಬ.
ಸೌದತ್ತಿ ಎಲ್ಲಮ್ಮ.
ಚಿಂಚಲಿ ಮಾಯಮ್ಮ, ಹೋಗ್ಲಿ ಬಿಡಿ, ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ.
ಹೋಗ್ರಿ, ಇದೇ ನೀವು ಮಕ್ಕಳು ಬಂದೆಲ್ಲ.
ಅಮ್ಮ, ಏನಾಯ್ತು?
ಅಪ್ಪಾಜಿ, ಏನ್ ಮಾಡಿದ್ರಿ ಅಪ್ಪಾಜಿ?
ಏನಿಲ್ಲ ಮಗನೇ,
ಇಲ್ಲ, ಏನೋ ಅಮ್ಮನಿಗೆ ಏನೋ ಮಾಡಿದ್ರಿ ನೀವು.
ಏ ಇಲ್ಲ ಇಲ್ಲ ಇಲ್ಲಪ್ಪ, ನಿಮ್ಮ ಅಮ್ಮನ ಸಿಟ್ಟು ಇಳಿತು.
ಇಲ್ಲ ಇಲ್ಲ ಇಲ್ಲ.
ಏನಿಲ್ಲ, ನನ್ ಸಿಟ್ಟು ಇಳಿದಿಲ್ಲ. ನಮ್ಮನ್ನೆಲ್ಲರನ್ನು ಟೂರಿಗೆ ಕರ್ಕೊಂಡು ಹೋಗ್ಬೇಕು, ಆವಾಗ್ಲೇ ಸಿಟ್ಟು ಕಡಿಮೆ ಆಗೋದು.
ಓ ಚೂರು.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ, ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಆಸೆಗೊಂದು ತುತ್ತು, ಒತ್ತಾಸೆಗೊಂದು ತುತ್ತು, ಅದುವೇ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು.
ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ.
ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಪ್ರೀತಿನೇ ನಮ್ಮ ಆಸ್ತಿ, ಇದು ಕೋಟಿಗಿಂತ ಜಾಸ್ತಿ, ಮನಸ್ಸಲ್ಲಿ ದೇವಾಲಯದು.
ವಾತ್ಸಲ್ಯ ಅನ್ನೋದೊಂದೇ ನಮಗೆಲ್ಲ ಹಿಂದೆ ಮುಂದೆ, ಊರಿಗೆ ಗೊತ್ತು ಇದು.
ದ್ವೇಷಕ್ಕೆ ಜಾಗ ಇಲ್ಲ, ಸ್ವಾರ್ಥಕ್ಕೆ ಲಾಭ ಇಲ್ಲ, ಸಹನೆಯ ಎದೆಗೂಡಿದು.
ಆಹಾಹಾಹಾ, ಮಮತೆಯ ಮಡಿಲಿನಂತೆ ಸಿಂಹಾಸನದಂತ ನಮಗೆ ಅನುರಾಗದ ತವರು ಇದು.
ಬಂಧವಿದೆ ಅನುಬಂಧವಿದೆ ನಮ್ಮಯ ನೆರಳಲ್ಲಿ,
ಅಂದವಿದೆ ಆನಂದವಿದೆ ನಮ್ಮಯ ಕರುಳಲ್ಲಿ.
ಸ್ವರ್ಗಕ್ಕೆ ಏಡಿ ಹಾಕೋ,
ಲೋಕಕ್ಕೆ ತಿಳಿಯಬೇಕು ಈ ಪ್ರೇಮ ಸಂಬಂಧ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಆಸೆಗೊಂದು ತುತ್ತು, ಒತ್ತಾಸೆಗೊಂದು ತುತ್ತು, ಅದುವೇ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು.
ಇದೇಳು ಏಳು ಜನ್ಮದಿಂದ ಬಂದ ಸಂಸಾರ.
ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಲ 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 ಲ.